ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life is Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಕುಲ್ಫಿ ರೆಸಿಪಿ. ಇದಕ್ಕೆ ಯಾವುದೇ ರೀತಿಯ ಮಿಲ್ಕ್ ಪೌಡರ್ ಆಗಲಿ ಕ್ರೀಮ್ ಆಗಲಿ ಬಳಸಲ್ಲ. ತುಂಬಾ ಸುಲಭವಾಗಿ ಮತ್ತು ತುಂಬಾ ರುಚಿಯಾಗಿ ಮಾಡ್ತೀವಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಕುಲ್ಫಿ ಮಾಡೋಕ್ಕೆ ಮುಂಚೆ ಒಂದು ಮಿಕ್ಸರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬಟ್ಲಿಗೆ ನಾನಿಲ್ಲಿ ಕಾಲು ಕಪ್ ಹಾಲು ಹಾಕ್ಕೊಂಡಿದ್ದೀನಿ, ರೂಮ್ ಟೆಂಪ್ರೇಚರ್ ಹಾಲು. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ ಹಾಗೂ ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ, ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಈ ಥರ ಕ್ರಷ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾದಾಮಿ, ಸ್ವಲ್ಪ ಪಿಸ್ತಾ ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ ರಫಾಗಿ, ತುಂಬ ಫೈನ್ ಪೌಡರ್ ಮಾಡ್ಕೊಂಡಿಲ್ಲ. ಒಂದೆರಡು ಸ್ಪೂನ್ ಹಾಕೊಳ್ಳಿ ಸಾಕು. ಈಗ ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸರ್ ರೆಡಿ. ಈಗ ಒಂದು ಪ್ಯಾನ್ಗೆ ಸಕ್ಕರೆ ಹಾಕೋತಾ ಇದ್ದೀನಿ. ಇದು ಒನ್ ಥರ್ಡ್ ಕಪ್ ಸಕ್ಕರೆ, ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ಇದೆ, ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಇದೆ. ಈಗ ಇದನ್ನು ಮೆಲ್ಟ್ ಮಾಡ್ಕೋಬೇಕು. ಈ ಥರ ಸ್ಪ್ರೆಡ್ ಮಾಡ್ಕೊಂಡಾಗ ಆರಾಮಾಗಿ ಮೆಲ್ಟ್ ಆಗಿಬಿಡುತ್ತೆ. ಈಗ ನೋಡಿ, ಫುಲ್ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ಈಗ ಇದಕ್ಕೆ ಒನ್ ಥರ್ಡ್ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕಿದ್ನಲ್ಲ, ಅದೇ ಅಳತೆಯಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ತಕ್ಷಣ ಇದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಜೊತೆ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟಿದೆ. ಇದು ಕಲರು ಚೆನ್ನಾಗಿ ಬಂದಿದೆ. ಈಗ ಇದು ರೆಡಿ ಇದೆ. ಇದನ್ನು ಸಪ್ರೇಟ್ ತಗೊಬಿಡೋಣ. ಒಂದು ಬಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಹಾಲು ಕುದಿಸ್ಕೋಬೇಕು. ಹಾಲು ಹಾಕೋಕ್ಕೆ ಮುಂಚೆ ಆ ಪಾತ್ರೆಗೆ ಒಂದೆರಡು ಸ್ಪೂನ್ ನೀರು ಹಾಕೋಬೇಕು, ಇಲ್ಲಾಂದರೆ ನಾವು ಹಾಲು ಹಾಕಿದಾಗ ಕಚ್ಕೊಬಿಡುತ್ತೆ. ಇದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ, ಫುಲ್ ಫ್ಯಾಟ್ ಮಿಲ್ಕ್ ಇದು. ಈಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಕುದಿದ ಮೇಲೆ ಒಂದು ನಿಮಿಷ ಇನ್ನೂ ಸ್ವಲ್ಪ ಕುದಿಸ್ಕೊಬಿಡಿ. ಈಗ ನಾವು ಸಕ್ಕರೆ ಮೆಲ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಮಿಕ್ಸರ್ ಮಾಡಿಟ್ಟಿದ್ವಲ್ಲ ಕಾರ್ನ್ಫ್ಲೋರ್ದು, ಅದನ್ನು ಹಾಕೋತಾ ಇದ್ದೀನಿ. ಮಿಕ್ಸರ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಗಟ್ಟಿ ಆಗೋವರೆಗೂ ಕುಕ್ ಮಾಡ್ಕೋಬೇಕು. ಸಕ್ಕರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಕ್ಕರೆ ಬೇಕು ಅಂದರೆ ಇನ್ನೊಂದು ಚಮಚ ಹಾಕೊಳ್ಳಿ, ಇಲ್ಲಾಂದರೆ ಈಗ ಕರೆಕ್ಟಾಗಿದೆ ಹೇಳ್ತೆ. ನೋಡಿ, ಈ ಟೆಕ್ಸ್ಚರ್ ಬರಬೇಕು. ಸ್ಪೂನ್ ನೋಡಿ ಈ ಥರ ಕಚ್ಕೋಬೇಕು. ಇಷ್ಟು ಗಟ್ಟಿ ಆದರೆ ಸಾಕು. ತೀರಾ ಗಟ್ಟಿ ಮಾಡ್ಕೋಬಾರ್ದು, ಇಲ್ಲ ತೀರಾ ತೆಳ್ಳೆ ಇರಬಾರ್ದು. ಈ ಟೆಕ್ಸ್ಚರ್ ಕರೆಕ್ಟಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಗೆ ಮಾಡ್ಕೋಬೇಕು. ಸ್ವಲ್ಪ ರೂಮ್ ಟೆಂಪ್ರೇಚರ್ ಬರಬೇಕು, ತೀರಾ ಬಿಸಿ ಬಿಸಿನ ಹಾಕೋಬಾರ್ದು. ಈಗ ಇದನ್ನು ನಾನು ಕುಲ್ಫಿ ಮೋಲ್ಡಲ್ಲಿ ಮಾಡ್ತಿಲ್ಲ, ಈ ಥರ ಸ್ಟೀಲ್ ಬಾಕ್ಸಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಥರ ಉದ್ದಕ್ಕಿರೋ ಬಾಕ್ಸ್ಗೆ ಹಾಕೊಂಡು ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ. ಎಲ್ಲ ಮಿಕ್ಸರ್ ಹಾಕಿದ್ದೀನಿ. ಇದ್ರ ಮೇಲೆ ಈಗ ಡೈರೆಕ್ಟ್ ಮುಚ್ಚಳನೇ ಮುಚ್ಚಿಬಿಡ್ತೀನಿ. ಅಲ್ಯೂಮಿನಿಯಂ ಫಾಯಿಲನ್ನು ಹಾಕೋ ಅವಶ್ಯಕತೆ ಇಲ್ಲ, ಮುಚ್ಚಳನೇ ಟೈಟಾಗಿದೆ. ಈಗ ಇದನ್ನು ಒಂದು ಎಂಟು ಅವರು ಫ್ರೀಝರಲ್ಲಿ ಇಡಬೇಕು, ಅಥವಾ ಓವರ್ ನೈಟು ಫುಲ್ ರಾತ್ರಿನೇ ಇಟ್ಟರೆ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ. ನಾನು ಇಡೀ ರಾತ್ರಿ ಇಟ್ಟಿದ್ದೆ.
ತೆಗೆದ್ಮೇಲೆ ತಕ್ಷಣ ನೀರಲ್ಲಿ ಈ ಥರ ಒಂದೆರಡು ಸಲ ಡಿಪ್ ಮಾಡ್ಕೋಬೇಕು. ಈಸಿಯಾಗಿ ಬಂದ್ಬಿಡುತ್ತೆ. ಆಗ ಒಂದ್ಸಲ ನೋಡಿ ಈ ಥರ ಕೈಯಲ್ಲಿ ರಬ್ ಮಾಡಬೇಕು, ತುಂಬ ಆರಾಮಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ ಶಾರ್ಪಾಗಿರೋದು ಒಂದು ಚಾಕುಯಿಂದನೋ ಫೋರ್ಕಿಂದನೋ ಈ ಥರ ತಿರುಗಿಸ್ಬಿಟ್ಟು ಎಳ್ಕೊಂಡ್ರೆ ಈಚೆ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ ಕುಲ್ಫಿ. ಈಗ ನೀವು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ, ಬರೀ ಅರ್ಧ ಲೀಟ್ರ್ ಹಾಲಲ್ಲಿ ಎಷ್ಟು ಚೆನ್ನಾಗಾಗಿದೆ ಕುಲ್ಫಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.